ಯವ್ವ.
ಯಾರು ಅತ್ತಂಗಾಯ್ತಲ್ಲ? ಯಾರ್? ದೀಪಿ ಅಲ್ಲ, ಇವಳು ಯಾವಾಗ ಬಂದ್ಲು? ಅದ್ ಯಾಕೆ ಹಿಂಗ್ ಹತ್ಕೊಂಡ್ ಕೂತವಳೆ? ಕೇಳ್ತೀನಿರು. ದೀಪ, ಯಾಕೆ ಏನೈತೆ? ಅದ್ ಯಾಕೆ ಹಿಂಗ್ ಬಂದು ಹತ್ಕೊಂಡ್ ಕೂತಿದ್ಯೆ?
ಯವ್ವ ಯವ್ವ, ಹಾಳಾಗೋಯ್ತು ಕಣೆ ನನ್ನ ಸಂಸಾರ ಯವ್ವ.
ಏ ದೀಪ, ಏನ್ ನಿನ್ ಬಾಯಿಗೆ ಬಂದಂಗ ಮಾತಾಡ್ತಿರೋದು? ಏನಾಯ್ತಂತ ಹೇಳು ನೆಟ್ಟಿಗೆ. ನೀನ್ ಹಿಂಗ್ ಬಂದು ಹಿಂಗ್ ಕುತ್ಕೊಂಡು ಹತ್ಕೊಂಡ್ ಕುತ್ಕೊಂಡ್ರೆ ಏನ್ ತಿಳ್ಕೊಬೇಕು? ಏನಾಯ್ತು ಹೇಳು.
ಯವ್ವ ಯವ್ವ, ನನ್ನ ಗಂಡ ಅವನಲ್ಲ, ನನ್ನ ಗಂಡ ಅವನು ನಿಮ್ಮಪ್ಪ ನಿಮ್ಮ ಅವನ ಹತ್ರ ದುಡ್ಡು ಇಸ್ಕೊಂಬ, ದುಡ್ಡು ಇಸ್ಕೊಂಬರ್ದೇ ಇರೋದು ಬರಬೇಡ, ನಿನ್ನ ಮನೆ ಮಸಲು ತುಳಿಬೇಡ ಅಂತ ಹೇಳಿ ಹಿಂಗೆ ಕಳಿಸ್ಬಿಟ್ಟ ಕಣವ್ವ.
ಅಲ್ಲ ಕಣ್ ದೀಪ, ನೀನ್ ಹಿಂಗ್ ಮಾಡಿದ್ರೆ ನಾನು ಏನೇ ಮಾಡ್ಲಿ? ಅಲ್ಲ ಕಣೆ, ನಿನ್ ಗಂಡಂಗೆ ಇರೋದೆಲ್ಲ ಕೊಟ್ಟು ಕೊಟ್ಟು ನಾವು ಸಾಕಾಗಿದ್ದೀವಿ ಕಣೆ. ಇನ್ನ ತರನ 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 ಅಂದ್ರೆ ಎಲ್ಲೇ ತರನ ನಾವು ದುಡ್ಡಿನ ಗಿಡ ಹಾಕಿದ್ದೀವಿ ರೇ ನಾವು. ಎಳ್ದು ಎಳ್ದು ಕೇಳ್ದಂಗೆ ಕೇಳ್ದಂಗೆ ಕೊಡಕ್ಕೆ ಇನ್ನು ಯೋಟ್ ಅಂತ ಶಕ್ತಿ ಐತೆ ನಮಗೆ ಕೊಡಕ್ಕೆ? ಮದುವೆ ಮಾಡ್ಕೊಟ್ಟು ಇಟ್ಟು ಹೊಸ ಆದ್ರೂ ಹಿಂಗೇ ಆದ್ರೆ ಹಣೆ ಬರ ಯೋನೆ ಮಾಡೋದು? ಇದಕ್ಕೆ ಮುಕ್ತಿನೇ ಇಲ್ವೇನೆ? ಅಯ್ಯೋ ಏನಪ್ಪ, ಇವಳು ಬೇರೆ ಹಿಂಗೆ ಬಂದು ಹಿಂಗೆ ಹೊತ್ಕೊಂಡು ಕೂತವಳೆ. ಅಲ್ಲ, ದೇವು ಮದುವೆ ಮಾಡೋಣ ಅಂತ ನಾವು ಓಡಾಡ್ತಿದ್ರೆ ಈ ಹೊತ್ನಾಗ ಈ ಹುಡುಗಿ ಹಿಂಗೆ ಬಂತಲ್ಲ, ಏನ್ ಮಾಡೋಣಪ್ಪ ದೇವ್ರೆ? ಎಲ್ಲ ಕಷ್ಟ ನಮಗೆ ಯಾಕಪ್ಪ ಕೊಡ್ತೀಯ ದೇವ್ರೆ ಭಗವಂತ? ಏನ್ ಮಾಡಲಿ ನಾನಿವಾಗ? ಇವರು ಬಂದಿಲ್ಲ ಮನೆಗಿನ್ನ, ಇವಳು ನೋಡಿದ್ರೆ ಹಿಂಗೆ ಬಂದು ಕೂತ್ಕೊಂಡವಳೆ. ಅಲ್ಲ ಕಣ್ದೀಪ, ಹಾಂ, ನಿನ್ನ ಗಂಡಂಗೆ ಏನೋ ಹುಸಿ ಸಮಾಧಾನ ಮಾಡ್ಕೊಂಡು, ಅಲ್ಲ ಇನ್ನೆಷ್ಟಂತ ಕೊಡ್ತಾರ್ರಿ ಅವರು? ಸಾಕಷ್ಟು ಕೊಟ್ಟವ್ರೆ ದುಡ್ಡು ಕಾಸುಗಳ್ನ, ಎಲ್ಲ ಕಷ್ಟ ಸುಖಕ್ಕಾಗವ್ರೆ ಅಂತ ಹೇಳ್ಕೊಂಡು ನೀನು ಏನೋ ಸಮಾಧಾನ ಮಾಡ್ಕೊಂಡು ನಿನ್ನ ಗಂಡನ ಮನೆಗೆ ನೀನು ಬಾಳ್ವೆ ಮಾಡೋದು ಬಿಟ್ಟು ಹಿಂಗೆ ಕಳಿಸಿದ್ರು ಅಂತ ನೀನು ಹಿಂಗೆ ಬಂದರೆ ಯೋನೆ ಮಾಡೋದು ದೀಪ? ನಾವಿಲ್ಲಿ ನಮ್ಮ ಅಣ್ಣನ ಮದುವೆ ಕಣೆ, ನಿಮ್ಮ ಅಣ್ಣನ ಮದುವೆಗೆ ಅಂತ ಹೆಣ್ಣು ನೋಡ್ಕೊಂಡು ಬಂದು ಆ ಶಾಸ್ತ್ರ ಈ ಶಾಸ್ತ್ರ ಅಂತ ನಾವು ಓಡಾಡ್ತಿದ್ರೆ ನೀನು ಹಿಂಗೆ ಬಂದು ಕೂತ್ಕೊಂಡ್ರೆ ಬೀಗರು ತಾನೇ, ಹೊಸ ಬೀಗರು ಏನಂತ ಅನ್ಕೊಂತಾರೆ ದೀಪ ನಮ್ಮ ಬಗ್ಗೆ? ಹಾಂ, ಅಲ್ಲ ಅವನ ತಂಗಿ ಬಂದು ಗಂಡನ ಮನೆ ಬಿಟ್ಟು ಬಂದು ಇಲ್ಲೇ ಕೂತವಳೆ ಅಂತ ಅಂದರೆ ಅಯ್ಯೋ ಎಂಥ ಕೆಟ್ಟ ಹೆಸರು ಬರ್ತದ ದೀಪ. ಇವೆಲ್ಲ ಅರ್ಥ ಆಗಲ್ವೇನೆ ನಿನಗೆ?
ಅಲ್ಲ ಕಣೆಯವ್ವ, ನೀವು ಹಿಂಗಂತೀರ, ಅಲ್ಲಿ ಅವನು ಹಂಗಂತಾನೆ. ನಮ್ಮ ಅತ್ತೆನೂ ಸರಿ ಇಲ್ಲ, ಅವಳ ಬಾಯಿ ಜೋರು, ಬಾಯಿ ಬಂದಂಗೆ ಬೈತಿರ್ತಾಳೆ. ಒಂದು ಕುಂತ್ರು ತಪ್ಪು, ನಿಂತ್ರು ತಪ್ಪು, ಇವನಾರ ಒಂದಿಷ್ಟು ನಿಧಾನ ಆಗೋದ್ರು ಸಾಕು, ಆಗಲೇ ಓ ಅಂತ ಕುತ್ಕೊಂತಾಳೆ. ಅಲ್ಲೊಂಥರ ಕಷ್ಟ ಆದರೆ ನೀವು ಇಲ್ಲಿ ಹಿಂಗೆ ಹೇಳ್ತೀರಲ್ಲವ, ನಾನು ಏನು ಮಾಡ್ಲವ? ಎತ್ ಕಡೆ ಅಂತ ನಾನು ಬಡ್ದಾಡ್ ಸಾಯ್ಲಿ ಕಣವ ನಾನು.
ಹ್ಮ್ ಏನವ ಹಿಂಗಾದ್ರೆ ಕತೆ? ಇರು, ನಿಮ್ಮಪ್ಪ ಬರ್ಲಿ, ನಿಮ್ಮಪ್ಪ ಬಂದ್ರೆ ಏನು ಹೇಳ್ತಾನೆ ನೋಡ ನೀರ.
ಯವ್ವ, ಅದೆಷ್ಟು ದುಡ್ಡು ಕೊಡ್ಬೇಕು, ಬೇಗ ಕೊಟ್ಟು ಕಳ್ಸೇವ ನನ್ನ.
ದೀಪ, ಯಾವಾಗ ಬಂದೆ? ಯಾಕೆ ಹಿಂಗೆ ಅಳ್ತಿದ್ಯಾ? ಏನಾಯ್ತು?
ಅಣ್ಣ ಅಣ್ಣ, ಇವ್ರು ನನ್ನನ್ನು ಮನೆ ಬಿಟ್ಟು ಆಚೆ ಕಳಿಸಿದ್ರು, ದುಡ್ಡು ಇಸ್ಕೊಂಬ ಅಂತ ಹೇಳಿ. ನಾನು ಏನ್ ಮಾಡ್ಲಣ್ಣ?
ಅಲ್ಲ ದೀಪ, ಅಲ್ಲ ಏನು ಹೇಳ್ತಿದ್ಯಾ ದೀಪ? ನಿನ್ನ ಗಂಡಂಗಿನ್ನ ಎಷ್ಟು ದುಡ್ಡು ಬೇಕಂತೆ? ಹಾಂ, ಎಷ್ಟು ಕಾ ಸಾಕಷ್ಟು ಕೊಟ್ಟಿದ್ದೀವಿ ಅಂತ ನಿನಗೆ ಗೊತ್ತಿಲ್ವಾ? ನಿನ್ನ ಮದುವೆಗೆ ಎಷ್ಟು ಖರ್ಚಾಯಿತು ಅಂತ ನಿನಗೆ ಗೊತ್ತಿಲ್ವಾ? ಏನೇನು ಒಡವೆ ವಸ್ತ್ರ ಹಾಕಿದ್ದೀವಿ ಅಂತ ಗೊತ್ತಿಲ್ವಾ? ಹಾಂ, ಎಷ್ಟು ವರದಕ್ಷಿಣೆ ಕೊಟ್ಟಿದ್ದೀವಿ ಅಂತ ಗೊತ್ತಿಲ್ವಾ? ಅದು ಲೆಕ್ಕಾಚಾರ ವರದಕ್ಷಿಣೆಗಳೆಲ್ಲ ಕೊಡೋಂಗೆ ಇಲ್ಲ, ಅದೆಲ್ಲ ಕಾನೂನಲ್ಲಿ ಅಪರಾಧ. ಹಂಗೂ ನಾವು ಏನಾನ ನೋಡಿ ಅವರು ಕೇಳ್ತಾರಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿ ಆ ಮಧ್ಯ ಮಧ್ಯದಲ್ಲಿ ಅದು ಎಷ್ಟಂತ ಇಸ್ಕೊಂಡು ಹೋಗ್ತೀರಾ. ಈಗ ನೋಡಿದ್ರೆ ಮತ್ತೆ ದುಡ್ಡು ಇಸ್ಕೊಂಬ ಅಂತ ಕಳಿಸಿದ್ರೆ ಏನ್ ಮಾಡಬೇಕು ಅಂತ ಅವನೇ ನಿನ್ನ ಗಂಡ? ಹಾ, ನಿನ್ ಜೊತೆ ಬಾಳ್ವೆ ಮಾಡಬೇಕು ಅಂತ ಐತಂತ ಮನ್ಸಲ್ಲಿ, ಇಲ್ಲ ನೀನ್ ಬಿಟ್ಬಿಡ್ಬೇಕು ಅಂತ ಐತಂತ ಮನ್ಸಲ್ಲಿ? ಏನೋ ನಾನು ನೆಪ ಹಾಕೊಂಡು ನಿಂಗೆ ಕಳ್ತಿದ್ರೆ ನಾವು ತಾನೇ ಎಲ್ಲಿ ಹೋಗೋಣ ದೀಪ? ನಾವು ದುಡ್ಡು ತರಕ್ಕೆ ಆಗಾಗ್ಲ?
ಅಯ್ಯ ಅಣ್ಣ, ನೀನು ಹಿಂಗಂದ್ರೆ ನಾನು ಎಲ್ಲೋಗ್ಲು? ಏನಾರ ಮಾಡಿದೊಂದ್ಕಿತ ನನಗೆ ದುಡ್ಡು ಕೊಟ್ಟು ಕಳಿಸೋ, ಇಲ್ಲಾಂದ್ರೆ ನಿಮ್ಮ ಬಾವ ಅಷ್ಟೇ ಕಣೋ, ನನ್ನ ಮನೆಗೆ ಸೇರ್ಸಂಗಿಲ್ಲ ಕಣೋ ಅವನು.
ಹಂಗಂತ ಹಂಗಂತ ಮನೆ ಬಿಟ್ಟು ಆಚೆ ಕಳಿಸ್ತಾನೆ ಆಚೆ ಕಳಿಸ್ತಾನೆ ಅಂತ ಹೇಳ್ಬಿಟ್ಟು ಏಳು ಏಳು ಕಳಿಸ್ತಾ ಇದ್ರೆ ನೀನು ಇಲ್ಲಿ ಬಂದು ಕೂತ್ಕೊಂಡ್ರೆ ನಾವೇನು ಮಾಡ್ತಿದ್ದೀವಿ? ಆ ಕದನಿಂದ ಏನಾರ ಪ್ರಿಂಟಿಂಗ್ ಮಿಷನ್ ಮಾಡಿಕೊಂಡಿದ್ದೀವ ದುಡ್ಡು ಹೋಗ್ತದ? ಹಾಂ, ನಿನಗೂ ಪ್ರಿಂಟಿಂಗ್ ಮಾಡಿ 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 ಕಳ್ಸಕ್ಕೆ ನಿನ್ನ ಗಂಡನ ಹತ್ರ ದುಡ್ಡ? ಅದೆಲ್ಲ ಆಗಲ್ಲ. ಈ ಸರಿ ಎಲ್ಲ ನನ್ನ ಹತ್ರ ದುಡ್ಡಿಲ್ಲ, ಅಪ್ಪ ಏನ ಹತ್ರನೂ ಇಲ್ಲ. ನೀನು ಅರ್ಥ ಮಾಡ್ಕೋಬೇಕು ದೀಪ, ನೀನೇ ನಿಭಾಯಿಸ್ಕೊಂಡು ಅಲ್ಲೇ ಗಂಡನ ಮನೇಲಿ ಬಾಳ್ವೆ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿ ಆಗಾಗ್ಲ ದುಡ್ಡಿಗೆ ದುಡ್ಡಿಗೆ ನನ್ನ ಗಂಡ ಹೇಳ್ ಕಳಿಸ್ತಾ ಅಂತ ಇಲ್ಲೆಲ್ಲ ಬರ್ಬೇಡ ನೀನು. ಹಾಂ,
ಏಯ್ ಬಾಯಿ ಮುಚ್ಚೋದೇವು, ಏನು ಮಾತಾಡ್ತಿದ್ಯ ಅಂತ ಏನಾರ ನಿಗಾ ಐತೇನೋ ನಿನಗೆ? ಅವಳು ಯಾರಾದ್ರೂ ಬೇರೆ ಅನ್ಲ ಅವಳು? ಆ ನೀನು ಒಡವಡ್ತಿದ್ದ ತಂಗಿ ಅಲ್ವೇನಾ? ನಾನು ಬಂದ್ರೆ ಏನೋ ಕಷ್ಟ ಅಂತ ನೀನು ಅಣ್ಣನ ಹತ್ರ ಅಣ್ಣನ ಮನೆ ಬಾಗ್ಲಿಗೆ ಬಂದ್ರೆ ನೀನು ಹಿಂಗೆ ಮಾತಾಡ್ ಕಳಿಸಿದ್ರೆ ಏನೋ ಅದು? ಬಾಯಿ ಮುಚ್ಕೊಂಡಿರೋ ನೀನು. ನಾವಿನ್ನ ಬದುಕಿದ್ದೀವಿ, ಅವರಪ್ಪ ಅವರವ್ವ ಅಂತ ನಾವು ನೋಡ್ಕೊಂತೀವಿ, ಹೋಗ ನೀನು. ಓಹ್, ಸರಿಗಿದೆ ಕಣೋ ದೇವು ನೀನುನುವೆ. ಹಾ, ನೀನು ನನ್ನನ್ನು ಏನು ಅನ್ಕೊಂಡ್ಬಿಟ್ಟಿದ್ದೆ ನೀನನ್ನ? ಅಲ್ಲ ಕಣ, ಅವ್ರು ಹಂಗೆ ಕಳಿಸಿದ್ರೆ ಪಾಪ ಈ ಹುಡುಗಿ ತಾನೇ ಏನು ಮಾಡ್ತದೋ? ಹಾ, ಹಂಗೆ ಕಳಿಸಿ ಹೇಳಿ ಹೇಳಿ ಕಳಿಸಿದ್ರೆ ಅದು ಎತ್ಲಾಗ ಹೋಗ್ಬೇಕು. ನಾವಿರೋದಕ್ಕೆ ಅಲ್ವಾ ಇಲ್ಲಿ ಬರೋದು? ನಾವಿಲ್ಲ ಅಂದಿದ್ರೆ ಇನ್ನೆಲ್ಲ ಹೋಗ್ಬೇಕ ಮಗ?
ನಂಗೆ ಅದೆಲ್ಲ ಗೊತ್ತಾಗಿಲ್ಲ ಕಣವ. ನನ್ನ ಹತ್ರ ಒಂದ್ ರೂಪಾಯಿನೂ ಇಲ್ಲ. ಇವಳು ಮದುವೆ ಮಾಡಿರೋ ಸಾಲನೇ ಇನ್ನ ತೀರ್ಸಿ ತೀರ್ಸಿ ನನಗಂತೂ ಸಾಕಾಗದೆ. ಇನ್ನುವೇ ಆ ದುಡ್ಡು ಕೊಡು ಈ ದುಡ್ಡು ಕೊಡು ಅಂತ ಇವಳು ಗಂಡ ಹೇಳಿ ಹೇಳಿ ಕಳಿಸಿದ್ರೆ ನನ್ನ ಹತ್ರ ಇನ್ನಿಲ್ಲ ದುಡ್ಡ, ಏನಾರ ಮಾಡ್ಕೊಳ್ರಿ. ಅದು ಅಲ್ದಿರ ನನ್ಗೀಗ್ಲೇ ಮದುವೆ ಬೇಡ ಅಂತಂದ್ರೆ ಮದುವೆಗೂ ಬೇರೆ ಒಬ್ರಿಸಿದ್ದೀರ. ಮದುವೆ ಮದುವೆ ಅಂತ ನಾನು ಅದನ್ನ ನೋಡ್ಕೊಂಡ್ಲ ಇಲ್ಲಿ ನೋಡ್ಕೊಂಡ್ಲ ಎಲ್ಲಂತ ಬಡ್ದಾಡ್ಲಿ.
ಅಕ್ಕ ಯಾವಾಗ ಬಂದಕ್ಕ? ಏನಾಯ್ತೆ, ಯಾಕೆ ಹಿಂಗೆ ಹತ್ಕೊಂಡ್ ಕೂತಿದ್ಯಾ?
ಏ ರೂಪ, ಹೋಗು. ಅವಳು ಯಾಕೋ ಹೊಸಿ ಬೇಜಾರಾಗ ಅವಳೆ, ಹೋಗ್ಬಿಟ್ಟು ಏನಾರ ಹಾಕೊಂಬಂದ್ ಕೊಡು, ಹೊಟ್ಟೆಗೆ ಏನಾರ ತಿನ್ಲಿ. ತಿನ್ಕೊಂಬಂದ್ಲು ಹಂಗೆ ಬಂದವಳು. ಹಾ, ಆಮೇಕಿಂದ ಈಗ ಕೇಳುವಂತೆ ಎಲ್ಲ ಪುರಾಣವ. ಹೋಗಿ ಹಾಕೊಂಬಂದ್ ಕೊಡೋಗಿ ಅವಳಿಗೆ ಏನಾರ.
ಅಲ್ಲ ಏನಾಯ್ತಕ್ಕ, ಏನಾದ್ರೂ ಹೇಳ್ಬೇಕಲ್ವ ನೀನು ಬಾಯ್ ಬಿಟ್ಟು, ಹಿಂಗೆ ಸುಮ್ಮನೆ ಎತ್ಕೊಂಡ್ ಕೂತ್ಕೊಂಡಿದ್ರೆ? ಅಯ್ಯೋ ನನ್ನ ಹಣ ಬರ ಬಿಡೆ.
ಹ್ಞೂ ಬಿಡು, ಹೋಗ್ಲಿ. ಅಲ್ಲ ಕಣೆ ರೂಪ, ನೀನು ಹಾಸ್ಟೆಲ್ನಾಗಿದ್ದೆ, ಯಾವಾಗ ಬಂದೆ ಮನೆಗೆ? ಅಯ್ಯೋ ಅಕ್ಕ, ಅದೆಲ್ಲ ಬಿಡು. ನಾ ಅವ್ವ ಬಿಡಿಸ್ತು ಹಾಸ್ಟೆಲ್ನಾಗ ಓದ್ಬೇಡ ಸಾಕು ಬಾ ಇಲ್ಲಿ ಅಂತ ಅದಕ್ಕೆ ಬಂದೆ. ನನ್ನ ಕತೆ ಬಿಡು, ನಿನ್ನ ಕತೆ ಹೇಳು. ಯಾಕೆ ಹಿಂಗೆ ಹತ್ಕೊಂಬಂದು ಕೂತಿದ್ದೆ?
ಅಲ್ಲ ಕಣೆ ರೂಪಿ, ಅಲ್ಲ ನಾನು ಹೇಳೋದೇನಾದ್ರೂ ಅರ್ಥ ಆಯ್ತೈತಾ ಇಲ್ವಾ ನಿನಗೆ? ಫಸ್ಟ್ ಅವಳಿಗೆ ಏನಾರ ತಿನ್ನಕ್ ಕೊಡು, ಆಮೇಕಿಂದ ಮಾತಾಡಿವಂತೆ.
ಏ ಈ ಅವ್ವ ಒಂದು ಯಾವನು ಮಾತಾಡಕ್ ಬಿಡೋದಿಲ್ಲ. ಅಕ್ಕ ಎದ್ ಬಾ.